ಅತ್ತಾರ, ಮಂಡಕ್ಕಿ ಪಕೋಡ ಹೆಂಗಾಗಿತ್ತಂತ ಹೇಳೇ ಇಲ್ಲ ಅಲ್ರಿ ಅತ್ತಾರ. ಚೆನ್ನಾಗಾಗಿತ್ತ ಇಲ್ಲ ರೀ ಅತ್ತಾರ? ಏ ಅವ್ವ, ಬಾಳ ರುಚಿಯಾಗಿತ್ತು ನೋಡವ್ವ. ನೀನ್ ಯಾವ್ದು ರುಚಿಯಾಗಿ ಮಾಡಲ್ಲ ಹೇಳು, ಎಲ್ಲಾನು ರುಚಿಯಾಗೆ ಮಾಡ್ತಿ. ಮತ್ತೆ ಏನು ಹೇಳಿಲ್ಲ, ರುಚಿಯಾಗಿತ್ತು ಬಿಡವ. ಹೌದೇನ್ರಿ ಅತ್ತಾರ, ನೀವು ತಿಂದ್ಮೇಲೆ ಏನು ಹೇಳಿಲ್ಲಲ್ರಿ? ಅಯ್ಯೋ ಬೇಸಿಗೈತೆ ಇಲ್ಲ ಅತ್ತಿ ಏನು ಹೇಳಿಲ್ಲ ಅಂತ ಅನ್ಕೊಂತಿದ್ದೆ. ಹಂಗಾರ ಬೇಸಾಗಿತ್ತ ಅತ್ತೆ? ಹ್ಞೂ, ರುಚಿಯಾಗಿತ್ತವ. ನಾನು ಇನ್ನೊಂದ್ ಎರಡು ಪೀಸ್ ತಿನ್ನಕಂತ ಮಾಡಿದ್ನೆ. ಆ, ಶಿವು ಅಷ್ಟೊತ್ತಿಗೆ ಅರ್ಧಕ್ಕರ್ಧ ತಿಂದ್ಬಿಟ್ಟಿದ್ದ. ಇನ್ನೂ ಒಂದ್ ಆರು ಪೀಸ್ ಇದ್ವು. ಆ, ಮತ್ತೆ ಅವಸ್ನ ನಾನೇ ತಿಂದ್ರ ಪುಟ್ಟಿ ಸ್ಕೂಲಿಂದ ಬಂದಾಗ ಆಕಿಗೇನ್ ಕೊಡಂದಿ ಅಂತಂದು ನಾನನ ತಿನ್ಲಿಲ್ಲವ. ರುಚಿಯಾಗಿದ್ವವ. ಅಯ್ಯೋ ಹೌದೇನ್ರಿ ಆತರ, ನಾನು ಜಾಸ್ತಿನ ಮಾಡಿದ್ನೆ ರೀ. ಇವ್ರಿಗೇನು ರುಚಿ ಅನ್ಸಿಬಿಡುತ್ತೆ ಅಂತ ಇವ್ರ ತಿಂದ್ಬಿಟ್ರ ಅರ್ಧಕ್ಕರ್ಧ. ಹ್ಮ್ ಇನ್ನೊಂದ್ಸರಿ ಯಾವಾಗಾದ್ರೂ ಮಾಡಿಕೊಡ್ತೀನಿ ತಗೊಳ್ರಿ ಆತಾರ. ಇನ್ನೊಂದ್ ಆರದವ ಸ್ಕೂಲಿಂದ ಪುಟ್ಟಿ ಬಂದಾಗ ಪುಟ್ಟಿ ತಿಂತಾಳ, ಬೇಕಾದ್ರ ನಿಮ್ಗೆ ಇನ್ನೊಂದ್ಸರಿ ಯಾವಾಗಾದ್ರೂ ಮಾಡ್ಕೊಡ್ತೀನಿ ತಗೊಳ್ರಿ ಆತಾರ. ಹ್ಮ್ ಸರಿ ತಗೋರವ, ಹಂಗೆ ಮಾಡುವಂತೆ ಯಾವಾಗಾದ್ರೂ ಮಾಡುವಂತೆ ತಗೋ, ಆವಾಗ್ಲೇ ತಿಂತೀನಿ.
ಗೌರಿ, ನಾನು ನಿನಗೆ ಮೊದಲೇ ಹೇಳಿದ್ದೆ ತಾನೆ, ನನಗೆ ತುಂಬ ಹೊಟ್ಟೆ ಹಸಿವಾಗಿದೆ, ನೀನು ಏನು ಮಾಡಿದ್ರು ರುಚಿಯಾಗಿ ಮಾಡ್ತಿ, ಸ್ವಲ್ಪ ಜಾಸ್ತಿನೇ ಮಾಡು, ನಾನು ಜಗ್ಗಿ ತಿಂತೀನಿ ನೋಡು ಅಂತ ಹೇಳಿದ್ದೆ. ನೀನು ನೋಡಿದ್ರ ಡೈಲಿ ಎಷ್ಟು ಮಾಡ್ತಿ ಅಷ್ಟೇ ಮಾಡಿದೀಯ. ಅದಕ್ಕೆ ನನಗೆ ಇನ್ನೂ ರುಚಿ ಅನಿಸ್ಬಿಟ್ಟು ಅವು, ಅದಕ್ಕೆ ಹೊಟ್ಟೆ ತುಂಬ ಅವನ್ನೇ ತಿಂದ್ಬಿಟ್ಟೆ, ನಿಮಗೂ ಉಳಿಸಿಲ್ಲ, ಸಾರಿ.
ಅಯ್ಯೋ ಇರ್ಲಿ ಬಿಡ್ರಿ, ನಾನು ಒಂದೆರಡು ಪೀಸ್ ತಿಂದೆ. ಹ್ಮ್, ಇನ್ನೊಂದ್ಸರಿ ಮಾಡಿದಾಗ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ತಗೊಳ್ರಿ.
ಹ್ಞೂ, ಹಂಗೆ ಮಾಡು. ಈ- ಇವತ್ತೇ ಹೇಳ್ತೀನಿ ನೋಡು ಗೌರಿ ನಿನಗೆ, ನೀನು ಇಂಥ ಏನಾದರೂ ಸ್ನ್ಯಾಕ್ಸ್ ಮಾಡಿರ್ತೀಯಲ್ಲ, ಸ್ವಲ್ಪ ಡೈಲಿ ಏನಾದರೂ ಮಾಡೋತಿರ್ತೀಯಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಮಾಡು. ಹ್ಮ್, ಯಾಕಂದ್ರೆ ಅವು ತುಂಬ ಟೇಸ್ಟಿಯಾಗಿರ್ತಾವಲ್ಲ, ನಾನೇ ತಿಂದ್ಬಿಡ್ತೀನಿ, ಆಮೇಲೆ ಹ್ಮ್, ನಿಮ್ಗಿಲ್ಲ ಅನ್- ಅಲ್ಲ ಅಂತಂದು ಯೋಚನೆ ಮಾಡ್ತೀನಿ. ಅಕ್ಕ ಪ್ಲೀಸ್ ಇವಾಗಲೇ ಹೇಳ್ತಾ ಇದ್ದೀನಿ ನೋಡು, ಏನಾದರೂ ಸ್ನ್ಯಾಕ್ಸ್ ಏನಾದರೂ ಮಾಡ್ತಾ ಇದ್ರ ಸ್ವಲ್ಪ ಜಾಸ್ತಿನೇ ಮಾಡ್ಬಿಡು ಇನ್ಮೇಲಿಂದ.
<laughs> ಅಯ್ಯೋ ಸಾ ಸರಿ ತಗೊಳ್ರಿ, ಇನ್ಮೇಲಿಂದ ಹಾಗೆ ಮಾಡ್ತೀನಿ. ಹ್ಮ್ ಸರಿ ಕಣವ ಗೌರಿ. ಹ್ಮ್ ಏನು ಮನೇಲಿ ಎಲ್ಲಾ ಕೆಲಸನೂ ಆಯ್ತಲ್ಲ. ಹ್ಮ್ ಸರೋಜ ಯಾಕ ನಾಲ್ಕೈದು ದಿನ ಆಯ್ತು ಮನೆಗೇನ ಬಂದಿಲ್ಲ ಆಕಿ. ನಾನ ಹೋಗಿ ಬರ್ತನ, ತುಂಬಾ ದಿನ ಆದಂಗ ಆಗ್ತೈತಿ, ನಾಲ್ಕೈದು ದಿನ ಆಗೈತಿ ಆಕಿ ನಮ್ಮ ಮನೆಗ್ ಬಂದ್ಲಾರ್ದ. ನನ್ಗೆ ಬಾಳ ದಿನ ಆದಂಗ ಆಗ್ತೈತಿ. ಹ್ಮ್ ಸ್ವಲ್ಪ ಸರೋಜನ ಮನೆಗ್ ಹೋಗಿ ಬರ್ತಾವ. ಹ್ಮ್ ಹೌದೇನ್ರಿ ಆಯ್ತಾರ? ಹೌದು, ನಾಲ್ಕೈದು ದಿನ ಆಯ್ತು ಸರೋಜಕ್ಕನು ಬಂದೇ ಇಲ್ಲ ಮನೆ ಹತ್ರ. ಕೇನ್ರಿ, ಹ್ಮ್ ಹೋಗಿ ಹ್ಮ್ ಕೇಳ್ಕೊಂಡ್ ಬರ್ತೀರಲ್ಲ ತಗೊಳ್ಳಿ. ಹ್ಮ್, ಹೋಗ್ ಬಾ ಹೋಗ್ರಿ ಅಂತಾರೆ. ಈಗೇನು ಮನೇಲಿ ಏನು ಕೆಲಸ ಇಲ್ಲ. ಹ್ಮ್ ಹೋಗ್ ಬಾ ಹೋಗ್ರಿ.
ಅಯ್ಯೋ, ಸರೋಜಕ್ಕ ನಮ್ಮ ಮನೆಗೆ ಬಂದು ನಾಲ್ಕೈದು ದಿನ ಆಯ್ತಂತ. ಅವರು ದಿನಾನ ಬರೋರು. ಅವತ್ತು ರಾತ್ರಿ ನಾನು ಅದನ್ನೆಲ್ಲ ಕೇಳೋಕ್ ನೀವ್ಯಾರು ಅಂತಂದು ಬೈದ್ಬಿಟ್ಟೆ. ಅದೇ ಬೇಜಾರಿಂದ ಬಂದಿಲ್ಲ ಏನು. ಈಗ ಅಮ್ಮ ಅವ್ರ ಮನೆಗೆ ಹೋದ್ರ ಆ, ಸರೋಜಕ್ಕ ಎಲ್ಲಿ ಎಲ್ಲಾನು ಅಮ್ಮಗೆ ಹೇಳ್ಬಿಡ್ತಾಳೆ ಏನೋ. ಅಯ್ಯೋ, ಈಗ ನಾನೇನ್ ಮಾಡ್ಲಿ?
ಅಯ್ಯೋ, ಏನ್ ಮಾಡ್ಲಿ ಈಗ? ಒಂದೂನು ಗೊತ್ತಾಗ್ ತಿಳಿತಾನೆ ಇಲ್ವಲ್ಲ, ಏನ್ ಮಾಡ್ಲಿ? ಈ ಅಮ್ಮಗ ಸರೋಜಕ್ಕ ಎಲ್ಲ ಹೇಳ್ಬಿಟ್ರೆ ಹೆಂಗ? ನಾನ್ ನೋಡಿದ್ರ ಈಗ ಎಲ್ಲಾನು ಮರೆತು ಚೆನ್ನಾಗಿರ್ಬೇಕು ಅನ್ಕೊಂಡಿದೀನಿ, ಮತ್ತೆ ಅಮ್ಮಂಗ್ ಗೊತ್ತಾದ್ರೆ ಹಿಂಗ? ಏನ್ ಮಾಡ್ಲಿ ಈಗ? ಹ್ಮ್ ಏನ್ ಮಾಡೋಕು ಗೊತ್ತಾಯ್ತಿಲ್ಲ ಅಲ್ಲ. ಇರು, ಗೌರಿನ ಕರೆದು ಎಲ್ಲಾನು ಹೇಳ್ತೀನಿ. ಅವಾಗ ಗೌರಿ ಆ ಅಮ್ಮಗ ಏನಾದ್ರು ಹೇಳಿ ಇಲ್ಲೇ ಇರಿಸ್ತಾರೆ. ಅಮ್ಮ, ಈಗ ಹೋಗುವಂತೆ ಇರು ಸರೋಜಕ್ಕನ ಮನೆಗೆ. ಹ್ಮ್ ಗೌರಿ, ಇಲ್ಲಿ ಸ್ವಲ್ಪ ಬಾ ಗೌರಿ, ನಿನ್ ಜೊತೆ ಮಾತಾಡೋದೈತಿ.
ಹ್ಮ್ ಸರಿ ತಗೋಪ್ಪ ಶಿವು.
ಗೌರಿ, ಸ್ವಲ್ಪ ಜಲ್ದಿ ಬಾ ಗೌರಿ, ನಿನ್ ಜೊತೆ ಮಾತಾಡ್ಬೇಕು.
ಹಾ, ಬಂದೆ ಇರ್ರಿ. ಮತ್ತೆ ಇಲ್ಲೇ ಕುಂತಿರ್ರಿ, ನಾನು ಸ್ವಲ್ಪ ಆ, ಬರ್ತೀನಿ. ಶಿವು ಯಾಕೋ ಕರೀತಾ ಇದ್ದಾರೆ. ಹ್ಮ್ ಸರಿ ಕಣ, ಹೋಗ್ ಬಾ ಹೋಗು. ಯಾಕ್ರಿ ಕರೆದ್ರಲ್ಲ, ಏನ್ ವಿಷಯ?
ಅದು ಗೌರಿ, ಸ್ವಲ್ಪ ಆ ಕಡೆ ಬಾ.
ಅಂತ ವಿಷಯ ಏನೈತ್ರಿ ಆ ಕಡೆ ಹೋಗಿ ಮಾತಾಡುವಂಥದ್ದು?
ಸ್ವಲ್ಪ ಬಾ ಗೌರಿ, ಹೇಳ್ತೀನಿ ಎಲ್ಲಾನು.
ಹ್ಮ್ ಸರಿ ನಡೀರಿ, ಬರ್ತೀನಿ. ಹ್ಮ್ ಸರಿ ಆಯ್ತು, ಇಲ್ಲಿ ಬಂದ್ವಲ್ಲ, ಈಗ್ಲಾದ್ರೂ ಏನ್ ವಿಷಯ ಅಂತ ಹೇಳಿ.
ಅದು ಅದು ಗೌರಿ, ಹ್ಮ್ ಸರೋಜಕ್ಕ ನಾಲ್ಕೈದು ದಿನ ಆಯ್ತಲ್ಲ ನಮ್ಮ ಮನೆ ಹತ್ರ ಬಂದು. ಅದು ಯಾಕಂದ್ರ ಅವತ್ತು ಮೊನ್ನೆ ರಾತ್ರಿ ಅಲ್ಲಿ ನಾನು ಆ ಹುಡುಗಿ ಜೊತೆ ಇರೋದಾಗ ಸರೋಜಕ್ಕ ಬಂದು ನನಗೆ ಸ್ವಲ್ಪ ಬೈದ್ಲಲ್ಲ, ಅವಾಗ ಅಕ್ಕನು ನಾನು ಬೈದ್ಬಿಟ್ಟೆ. ಅದನ್ನೆಲ್ಲ ಕೇಳೋಕೆ ನೀವು ಯಾರು ಅಂತ, ಅದಕ್ಕೆ ನಮ್ಮ ಮನೆಗೆ ಬಂದಿಲ್ಲ ಏನು ಅವರು.
ಅಯ್ಯೋ ಹೌದೇಲ್ಲ ಅಲ್ವೇನ್ರಿ? ಅಯ್ಯೋ ನನಗೆ ನೆನಪಿರ್ಲಿಲ್ಲ ನೋಡ್ರಿ, ಅದಕ್ಕ ಬಂದಿಲ್ಲ ಅನ್ಸುತ್ತೆ ಸರೋಜಕ್ಕ. ಇಲ್ಲಾಂದ್ರ ದಿನಾನು ನಮ್ಮ ಮನೆ ಹತ್ರ ಬರೋರವ್ರು, ನೀವು ಹಂಗ್ ಬೈದಾಕ ಹ್ಮ್, ಬಂದೇ ಇಲ್ಲನ್ರಿ. ಈಗ ಅತ್ತೆನೂ ಅವ್ರ ಮನೆ ಹತ್ರ ಹೋಗ್ತೀನಿ ಅಂತಿದ್ದಾರೆ, ಮತ್ತೆ ಸರೋಜಕ್ಕೂ ಅದೆಲ್ಲ ಗೊತ್ತಿಲ್ಲ, ನೀವು ಮತ್ತೆ ಬದ್ಲಾಗಿರೋದು ಎಲ್ಲಿ ಹ್ಮ್ ಹ್ಮ್, ಅತ್ತೆಗೆ ಹೇಳ್ಬಿಡ್ತಾರೆ ಏನ್ರಿ ಹಾಗಾದ್ರೆ?
ಹ್ಞೂ, ಮತ್ತೆ ಅದಕ್ಕೆ ನಾನು ಕರೆದಿರೋದು. ಹ್ಞೂ, ಅದಕ್ಕೆ ಈಗ ಅಮ್ಮನ ಫಸ್ಟು ಸರೋಜಕ್ಕನ ಮಂತೆಲೆ ಕಳಿಸ್ಬೇಡ. ಈಗ ಫಸ್ಟು ನೀನ ಹೋಗು ಅಕ್ಕನ ಮನೆಗೆ. ಅಕ್ಕನ ಮನೆಗೆ ಹೋಗಿ ಎಲ್ಲಾನು ಹೇಳು, ಇರಂಗ ಶಿವು ಎಲ್ಲ ಬದಲಾಗಿದ್ದಾನೆ, ಆಕಿನ ತಂಟೆಗೆ ಹೋಗಲ್ಲ ಅಂತ, ಅಮ್ಮನ ಹತ್ರ ಏನು ಹೇಳ್ಬೇಡ್ರಿ ಅಂತಂದು ಹೇಳಿ ಬಾ.
ಹ್ಮ್ ಸರಿ ತಗೊಳ್ರಿ, ಹಂಗಾರ ನಾನು ಈಗ್ಲೇ ಹೋಗಿ ಬರ್ತೀನಿ ತಗೊಳ್ರಿ ಸರೋಜಕ್ಕ ಮನೆಗೆ.
ಹ್ಞೂ ಸರಿ ಆಯ್ತು, ಹಾಗೆ ಮಾಡು.
ಮತ್ತೆ ನೀವು ಸರೋಜಕ್ಕನ ಮನೆಗೆ ಆ, ಸಾಯಂಕಾಲ ಹೋಗುವಂತ್ರೆ, ಮನೆಯಲ್ಲಿ ತರಕಾರಿ ಖಾಲಿಯಾಗಿವೆ ಅತ್ತೆ, ನಾನು ಹೋಗಿ ತರಕಾರಿ ತರ್ತೀನಿ. ತರಕಾರಿ ತಂದ್ಮೇಲೆ ಆ, ನೀವು ಹೋಗುವಂತ್ರೆ ತಗೊಳ್ರಿ ಐತೆ. ಅಯ್ಯೋ ಹೌದೇನಾ? ಹ್ಮ್ ಬಾಳ ದಿನ ಆಗಿತ್ತು ಹೋಗ್ ಬರಕಂತ ಮಾಡಿದ್ದೆ. ಹಾ, ಈತ ಶಿವ ಇರ್ತಾನಲ್ಲ ತಗೋ, ನೀ ತರಕಾರಿ ತರಕ್ ಹೋಗು, ನಾನ್ ಸರೋಜಿನ ಮನೆಗೆ ಹೋಗ್ತೀನಿ, ಶಿವ ಮನೆ ನೋಡ್ಕೊಂತ ಇರ್ತಾನೆ.
ಇಲ್ಲ ಅಮ್ಮ, ನಂದು ಹೊರಗಡೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತೀನಿ. ಹ್ಮ್, ನೀವು ಇಲ್ಲೇ ಇರಿ. ಹ್ಮ್, ಬೇಕಾದ್ರೆ ಸಾಯಂಕಾಲ ಹೋಗುವಂತ್ರಿ ಸರೋಜಕ್ಕನ ಮನೆಗೆ. ಈಗ ಗೌರಿ ತರಕಾರಿ ತರ್ತಾಳಂತ, ನಾನು ಸ್ವಲ್ಪ ಹೊರಗಡೆ ಕೆಲಸ ಐತಿ, ಹೋಗ್ ಬರ್ತೀವಿ ತಗೋ.
ಹೌದೇನಪ್ಪ, ಹಂಗಾದ್ರೆ ಸರಿ ಆಯ್ತು, ಹೋಗ್ ಬರ್ರಿ ಹೋಗಿ. ನೀ ಬಂದ್ಮೇಲೆನೆ ನಾನು ಹೋಗ್ತೀನಿ ತಗೊಳ್ರಿ ಹಂಗಾರ. ಹಾ ಸರಿ ಅತ್ತೆ, ಹಂಗೆ ಮಾಡುವಂತ್ರಿ. ಸರಿ ತಗೋತೆ, ನಾನು ಹೋಗಿ ತರಕಾರಿ ತರ್ತೀನಿ ಹಾಗಾದ್ರೆ. ಹಾ ಸರಿ ಕಣವ.
ಹ್ಮ್, ಸರಿ ಕಣಮ್ಮ, ನಂದು ಸ್ವಲ್ಪ ಕೆಲಸ ಇದಾವೆ, ನಾನು ಹೋಗಿ ಬರ್ತೀನಿ ತಗೋ, ಆಮೇಲೆ ಹೋಗುವಂತೆ ನಾನು.
ಹ್ಮ್ ಸರಿ ಕಣಪ್ಪ, ಹೋಗ್ ಬಾ ಹೋಗು. ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಸರೋಜ ಎರಡ್ ಮೂರ್ ದಿನ ಆಯ್ತು ನಮ್ಮ ಮನೆಗೆ ಬಂದಿಲ್ಲ. ನಾನು ಮನೆ ದೀಪಾವಳಿಗೆ ಮನೆ ಕ್ಲೀನ್ ಮಾಡೋದ್ನಾಗ ಕೆಲ ಕೆಲಸ ಇರಕ ನಾನು ಹೋಗಿರ್ಲಿಲ್ಲ. ನಾನು ಹೋಗ್ಲಿಲ್ಲ ಅಂದ್ರೂ ಆಕಿನ ಬರ್ತಿದ್ಲು, ಯಾಕ ಬಂದಿಲ್ಲ. ಹ್ಮ್, ನಾನು ಹೋಗಿ ಮಾತಾಡ್ಸಿ ಬರ್ಬೇಕಂದ್ರ ಆ, ಸೊಸೆನು ತರಕಾರಿ ತರ್ತೀನಿ ಅಂತ ಹೋದ್ಲು. ಮಗನು ಹ್ಮ್ ಏನೋ ಹೊರಗಡೆ ಕೆಲಸ ಇದೆ ಅಮ್ಮ ಅಂತಂದ್ ಹೋದ್ರು. ಇನ್ನು ನಮ್ಮವ್ರಂತ್ರು ಯಾವಾಗ ನೋಡಿದ್ರು ಇಪ್ಪತ್ನಾಲ್ಕು ತಾಸು ಹೊಲದಲ್ಲೇ ಇರ್ತಾರ, ಹೊಲದಲ್ಲಿ ಕೆಲಸ ಮಾಡ್ಕೊಂತ ಅಲ್ಲೇ ಇರ್ತಾರ. ಹ್ಮ್, ಬೆಳಗ್ಗೆ ಊಟಕ್ಕೆ ಬರ್ತಾರೆ, ಮತ್ತೆ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಒಮ್ಮೆ ರಾತ್ರಿ ಊಟಕ್ಕೆ ಬಂದು ಮತ್ತೆ ರಾತ್ರಿನೂ ಹೊಲಕ್ ನೀರಿಡಕ್ ಮತ್ತೆ ಹೋಗ್ಬಿಡ್ತಾರ. ಹ್ಮ್, ಈಗ ಮನೇಲಿ ಯಾರು ಇಲ್ಲ, ಅದಕ್ಕೆ ನಾನು ಇವಾಗ ಸರೋಜ ಮನೆಗೆ ಹೋಗಲ್ಲ. ಹ್ಮ್ ನಾಳೆ ಆಗ್ಲಿ ಇಲ್ಲಾಂದ್ರೆ ಗೌರಿ ತರಕಾರಿ ತಂದ್ಮೇಲೆ ಹ್ಮ್ ಸರೋಜ ಮನೆಗೆ ಹೋದ್ರೆ ಆಯ್ತು ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಇವತ್ತಿಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ, ಹಂಗೆ ನಿಮ್ ಫ್ರೆಂಡ್ಸ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋಕೆ ಹೇಳಿ. ಆ, ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.